ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿ ಕಾಂತರಾಜ್ ಎನ್ನುವ ಒಬ್ಬ ವ್ಯಕ್ತಿ ಬಂದಿದ್ದಾರೆ. ನೋಡಿ, ನಾವು ಎಲೆಮರೆಯ ಕಾಯಿಯಂತೆ ಇರುವಂಥ ಪ್ರತಿಭೆಗಳನ್ನು ನಿಮಗೆ ಪರಿಚಯಿಸುವಂಥ ಕೆಲಸವನ್ನು ಮೊದಲಿನಿಂದಲೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಾಂತರಾಜ್ ಅವರು ಸಹ ಅದೇ ರೀತಿಯ ಒಬ್ಬ ವ್ಯಕ್ತಿ. ಸಿನಿಮಾ ರಂಗದಲ್ಲಿ ಕೂಡ ಅವರಿಗೆ ಸಾಕಷ್ಟು ಪರಿಶ್ರಮವನ್ನು ಹೊಂದಿದ್ದಾರೆ. ಜೊತೆಗೆ ಒಂದು ವಿಶಿಷ್ಟವಾದ ಹತ್ತು ಸಾವಿರ ವರ್ಷಗಳ ಕ್ಯಾಲೆಂಡರನ್ನು ಸಿದ್ಧ ಮಾಡಿದ್ದಾರೆ. ಇದಲ್ಲದೆ ಅವರೂ ಸಹ ಇತ್ತೀಚೆಗೆ ನಮ್ಮ ವಾಹಿನಿಯಲ್ಲಿ ಪ್ರಸಾರವಾದಂಥ ಸೈಬರ್ ಕ್ರೈಮ್ ಸೊಲ್ಯೂಷನ್ಸ್ ಅವರಿಗಾದಂಥ ಒಂದು ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಈ ಎಲ್ಲ ವಿಚಾರಗಳ ಬಗ್ಗೆ ಕಾಂತರಾಜ್ ಅವರನ್ನು ನಿಮಗಾಗಿ ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ ಕಾಂತರಾಜ್ ಅವರೇ.
ನಮಸ್ಕಾರ.
ನೀವು ಮೊದಲಿನಿಂದಲೂ ನಮ್ಮ ವಾಹಿನಿಯನ್ನು ನೋಡ್ಕೊಂಡು ಬರ್ತಾ ಇದ್ದೀರಿ, ಹಾಗಾಗಿಯೇ ನಮ್ಮ ಸಂಚಿಕೆಗಳಿಂದಲೇ ನಮಗೆ ನೀವು ಪರಿಚಯ ಆಗಿದ್ದು. ನೀವು ಸಹ ಸಿನಿಮಾ ರಂಗದಲ್ಲಿ ಸಾಕಷ್ಟು ಪರಿಶ್ರಮವನ್ನು ಹೊಂದಿರುವಂಥವರು. ನಿಮ್ಮ ಸಿನಿಮಾ ಜರ್ನಿ ಬಗ್ಗೆ ಮೊದಲು ಮಾತಾಡೋಣ, ಆಮೇಲೆ ಬೇರೆ ವಿಚಾರಗಳ ಬಗ್ಗೆ ಬರೋಣ.
ಸರಿ ಸರಿ.
ಈ ಸಿನಿಮಾ ಜರ್ನಿ ಅಂದರೆ ಸಾಮಾನ್ಯವಾಗಿ ನಮ್ಮೆಲ್ಲರ ಜರ್ನಿ ಸಿನಿಮಾ ನೋಡೋದ್ರಿಂದ ಆರಂಭ ಆಗುತ್ತೆ. ಯಾವುದೋ ಒಂದು ಹಂತದಲ್ಲಿ ಯಾವುದೋ ಒಂದು ರೂಪದಲ್ಲಿ ಸಿನಿಮಾದಲ್ಲಾಗಲಿ ಟಿ ವಿ ಸೀರಿಯಲಲ್ಲಾಗಲಿ ತೊಡಗಿಸಿಕೊಳ್ಳುವಂಥ ಒಂದು ಅವಕಾಶ ಬರುತ್ತೆ ಅನೇಕರಿಗೆ. ನಿಮಗೆ ಯಾವ ರೀತಿ ಒದಗಿ ಬಂತು ಅದನ್ನು ಹೇಳಿ ಸರ್.
ನನಗೆ ಸಿನಿಮಾ ನೋಡೋ ಹುಚ್ಚು ತುಂಬಾ ಇತ್ತು.
ಹ್ಞೂ
ಅದು ಯಾವ ಥರ ಹುಚ್ಚು ಅಂದರೆ ದಿನಕ್ಕೆ ಐದು ಶೋ ಬರ್ತಿತ್ತು, ಐದು ಶೋನು ನೋಡೋ ಥರ ಹುಚ್ಚಿತ್ತು, ಅಷ್ಟು ಮಟ್ಟಿಗೆ ಹುಚ್ಚಿತ್ತು ಅದು.
ಹಾಂ
ಕಾಲಕ್ರಮೇಣ ನಾನು ಸಿನಿಮಾದಲ್ಲಿ ಭಾಗವಹಿಸಬೇಕು, ಅವನ ಪಾರ್ಟ್ ಆಗಬೇಕು ಅಂತ ತುಂಬ ಆಸೆ ಇತ್ತು.
ಹ್ಞೂ
ಫಸ್ಟು ನಮ್ಮ ಸ್ನೇಹಿತರ ಸಹಕಾರದಿಂದ ನಿತ್ಯ ಸೀರಿಯಲ್ ಫಸ್ಟ್ ಆ್ಯಕ್ಟಿಂಗ್ ಮಾಡಿದೆ ಒಂದು ಪಾರ್ಟಿ ಸೀನಲ್ಲಿ. ಅದ ನಂತರ ತುಂಬ ಸೈಡ್ ಆ್ಯಕ್ಟರ್ಸ್ ಆಗಿ ತುಂಬ ಸೀರಿಯಲ್ಗಳು ಆ್ಯಕ್ಟಿಂಗ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನರಸಿಂಹರಾಜ್ ಅವ್ರ ಮೊಮ್ಮಗ ಅವರು ಅರವಿಂದ್ ಅವರು ಒಂದು ಸರಿ ಪರಿಚಯ ಆದರು ನನಗೆ.
ಹ್ಞೂ
ಅವ್ರದ್ದು ಒಂದು ಹನ್ನೊಂದು ಎಪಿಸೋಡನ್ನು ಮಾಡಿದ್ದೆ. ಸೊ ಒಂದು ಸಣ್ಣ ಪ್ರಾಬ್ಲಮ್ ಅಂತ ಮಾಡಿದರು.
ಹ್ಞೂ ಹ್ಞೂ
ಅವ್ರು ತುಂಬ ಆತ್ಮೀಯರಾಗ್ಬಿಟ್ರು. ಆಮೇಲೆ ಅವ್ರಿಗೆ ಎರಡು ಕೆಲಸ ಮಾಡಿಕೊಡ್ಬೇಕಾಗಿತ್ತು ನಾನು ಅವ್ರಿಗೆ, ಆಮೇಲೆ ವಿಜಯ್ ಕುಮಾರ್ ಅವ್ರಿಗೆ, ಸಿಲಿಲಿ ಪಾಪ ಪಾಂಡು ಪ್ರೊಡಕ್ಷನ್ ಮ್ಯಾನೇಜರ್ಗೆ, ಜನಗಳನ್ನ ಕರ್ಕೊಂಬ ಅಂತ ನನಗೆ ವಹಿಸ್ಬಿಡ್ತಾಯಿದ್ರು.
ಹ್ಞೂ ಹಾಂ ಹಾಂ ಓಹೋ.
ಕಾಲೇಜಿಗೆ ಹೋಗೋದು, ಹುಡುಗ ಹುಡುಗರೆಲ್ಲ ಕರ್ಕೊಂಬರೋದು ಆಡಿಯನ್ಸಿಗೆ, ಆ ಥರ ಒಂದು ಕೆಲಸ ಕೂಡ ಕೊಟ್ಟಿದ್ದರು.
ಹ್ಞೂ ಹ್ಞೂ
ಸಿರಿಲಲ್ಲಿ ಪಾಪ ಪಾಂಡು ಈ ಥರ ಸೀರಿಯಲೆಲ್ಲ ಆ್ಯಕ್ಟಿಂಗ್ ಮಾಡ್ಕೋತಾ ಮಾಡ್ಕೋತಾ ಬಂದೆ.
ಹ್ಞೂ
ಆಮೇಲೆ ಝೀ ಝೀ ವಾಹಿನಿಲಿ ಒಂದು ಪರಿಚಯ ಆದರು ದೊರೆ ಭಗವಾನ್ ಅವರು, ಭಗವಾನ್ ಅವರ ಅಸಿಸ್ಟೆಂಟ್ ವಿಶಾಲ್ ರಾಜ್ ಅಂತೇಳಿ.
ಹ್ಞೂ ಹ್ಞೂ
ಅವರು ಸಂಪರ್ಕ ಆದಮೇಲೆ ಈ ಕಿವಿ ಫ್ಲವರ್ ಅಂತ ಮಾಡಿದ್ವಿ. ಅದು ತುಂಬ ಯಶಸ್ವಿ ಆಯ್ತು ಅದು.
ಹ್ಞೂ
ಅದರಲ್ಲೊಂದು ಮೂವತ್ತು ಮೂವತ್ತೈದು ಎಪಿಸೋಡನ್ನು ಮಾಡಿದ್ವಿ ಅದು. ಬಟ್ ರಿಲೇ ರಿಲೇ ಆಗಿದ್ದು ಹದಿನೈದು ದಿನ ರಿಲೇ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಸಿನಿಮಾ ನೆಂಟು ಬೆಳೀತಾ ಹೋಯಿತು.
ಹ್ಞೂ
ಬಟ್ ಅದ್ರ ಜೊತೆ ಜೊತೆಗೇ ಮಧ್ಯದಲ್ಲೇ ನಾನು ಈ ಆ್ಯಕ್ಟಿಂಗ್ ಆ್ಯಂಡ್ ಡೈರೆಕ್ಷನ್ ಕಲಿಬೇಕೆ ಡಿಪ್ಲೊಮಾಗೆ ಹೋದೆ ಇಪ್ಟಾದಲ್ಲಿ, ಭಾರತೀಯ ಜನಕಲಾ ಸಮಿತಿನಲ್ಲಿ. ಅಲ್ಲಿ ಕಲ್ತ್ಕೊಂಡು ಅದ್ರ ಬಗ್ಗೆನೇ ಸ್ವಲ್ಪ ಪರಿಣಿತಿ ಬಂದ ಮೇಲೆ ಇದೆಲ್ಲ ಮಾಡ್ಕೋತಾ ಮುಂದುವರಿತಾ ಬಂದೆ.
ಹ್ಞೂ
ಆ್ಯಕ್ಟಿಂಗ್ ಯಾಕೋ ಸರಿ ಬರಲಿಲ್ಲ ನನಗೆ. ಮತ್ತು ಟೆಕ್ನಿಷಿಯನ್ ಆಗೋಣ ಅಂತ ಹೇಳ್ಬಿಟ್ಟು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ತುಂಬ ತೊಡಗಿಸ್ಕೊಂಡೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸಕ್ಸಸ್ ಆದೆ ನಾನು. ಒಂದು ಮೂರು ಸಿನಿಮಾ ವರ್ಕ್ ಮಾಡಿದೆ, ಐದು ಸಿನಿಮಾ ಪ್ರೊಡಕ್ಷನ್ ಮ್ಯಾನೇಜರ್ ವರ್ಕ್ ಮಾಡಿದೆ. ಕೋಲ್ ಮಿಂಚು ಅನ್ನೋ ಸಿನಿಮಾದಲ್ಲಿ ಆಲ್ಮೋಸ್ಟು ಇಡೀ ಸಿನಿಮಾ ಹ್ಯಾಂಡ್ ಓವರಲ್ಲಿ ಮಾಡಿದೆ ಒಬ್ಬ ಸ್ನೇಹಿತರ ಸಹಕಾರದಿಂದ.
ಹ್ಞೂ
ಆಮೇಲೆ ಇತ್ತೀಚೆಗೆ ಕೌದಿ ಅನ್ನೋ ಸಿನಿಮಾದಲ್ಲಿ ಮಾಡಿದ್ದೆ, ನಮ್ಮ ಇವ್ರದ್ದು ರವೀಂದ್ರನಾಥ್ ಸಿರಿವಾರ್ ಅವ್ರದ್ದು ಅವ್ರದ್ದು ಮಾಡಿದೆ ವರ್ಕು. ಮಾಡ್ಕೊಂಡು ಬಂದಮೇಲೆ ನನಗೆ ಟೆಕ್ನಿಷಿಯನ್ನೇ ಸೆಟ್ಟಾಗಿತ್ತು. ಕ್ಯಾಮ್ರಾಮ್ಯಾನ್, ಎಡಿಟ್ರು, ಡೈರೆಕ್ಟ್ರ್, ಈ ಮೂರು ಪೋರ್ಷನಲ್ಲಿ ಸಿನಿಮಾದಲ್ಲಿ ತೊಡಗಿಸ್ಕೊತಾ ಬಂದ್ಬಿಟ್ಟೆ ನಾನು. ತುಂಬ ಅನುಭವ ಇದೆ. ತುಂಬ ಸೀರಿಯಲ್ಗೆ ನಾಟಕ ತುಂಬ ಚೆನ್ನಾಗಾಗ್ತಿತ್ತು. ಅದ್ರಲ್ಲಿ ಅದು ಒಂದು ವಿಚಾರ ಹೇಳಬೇಕು ಅಂದರೆ, ಒಂದು ಸೌಜನ್ಯ ಸಂಚಾರ ಅಂತ ಒಂದು ನಾಟಕ ಮಾಡಿದೆ. ಕಲಾಕ್ಷೇತ್ರದಲ್ಲಿ ನಮಗೊಂದು ಎಂಟು ಹತ್ತು ಜನ ಗ್ರೂಪ್ ಬಂದಿದ್ದರು. ಹದಿನೈದು ನಿಮಿಷ ಟೈಮ್ ಕೊಟ್ಟರು. ಒಂದು ಇಷ್ಟ ಎಲ್ಲರಿಗೂ ಹದಿನೈದು ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಅವರೇ ಸ್ಕಿಟ್ ತಯಾರು ಮಾಡಿ ಆ್ಯಕ್ಟಿಂಗ್ ಮಾಡಿ ತೋರಿಸ್ಬೇಕು. ತುಂಬ ಘಟಾನುಘಟಿಗಳು Karnataka ದಿಂದೆಲ್ಲ ಬಂದಿದ್ದರು. ಬರ್ತಿ ಯಾರ್ದು ಓಕೆ ಆಗಿಲ್ಲ, ನಂದು ಓಕೆ ಆಗೋಯ್ತು ಅಲ್ಲಿ. ಆ ನಾಟಕ ನೋಡಿಬಿಟ್ಟು ಸುರೇಶ್ ಹೆಬ್ಳಿಕರವರು ಬೀದಿ ನಾಟಕ ಅಂತ ಅದು ನಲ್ವತ್ತು ನಾಟಕನೂ ಮಾಡಿದ್ವಿ, ನಲ್ವತ್ತು ಸ ಜಾಗದಲ್ಲಿ ಮಾಡಿದ್ವಿ. ಸುರೇಶ್ ಹೆಬ್ಳಿಕರು ಮೆಚ್ಚಿ ನನಗೆ ಎರಡು ಎಪಿಸೋಡ್ ಮಾಡ್ಕೊಡಪ್ಪ ಅಂತ ಹೇಳಿದ್ರು. ಅದು ತುಂಬ ಮರೆಯಲಾದ ಕ್ಷಣ. ಅವ್ರು ಕರೆದು ನೋಡಿ ಕರೆದು ಅದನ್ನು ಮಾಡಿಸಿದ್ದು, ಅವ್ರಿಗೋಸ್ಕರ ಮಾಡಿದ್ದೆ ಅದು ನಾಟಕ. ಅದು ಡಿ ಡಿ ನೈನ್ಗೆ ಒಂದು ನಾಲ್ಕು ಎಪಿಸೋಡ್ ಮಾಡಿದ್ದೆ, ಡಾಕ್ಯುಮೆಂಟ್ರಿ ಹತ್ತು ಹತ್ತು ನಿಮಿಷದ ಒಂದು ಮಾಡಿದ್ದೀನಿ ಅದೊಂದು.
ಹ್ಞೂ
ಸಿನಿಮಾ ಹಾಗೆ ಆಗ್ತಿತ್ತು. ಇದೆಲ್ಲ ಮುಗಿತಿದ್ದಂಗೆ ಸಿನಿಮಾ ಗೊತ್ತಲ್ಲ, ಪ್ರೊಡ್ಯೂಸರ್ ಆಗೋಣ ಡಿಸ್ಟ್ರಿಬ್ಯೂಟರ್ ಆಗೋಣ ಅಂತ ಆಸೆ ಬರ್ತಿತ್ತು. ಡಿಸ್ಟ್ರಿಬ್ಯೂಟ್ ಓಪನ್ ಮಾಡಿದ್ದೆ ನಾನು. ಡಿಸ್ಟ್ರಿಬ್ಯೂಷನಲ್ಲಿ ತುಂಬ ಹಣಕಾಸು ಸಂಪಾದನೆ ಮಾಡಿದೆ, ಒಂದು ಲೆವೆಲ್ ಮಟ್ಟಕ್ಕೆ ಬಂದೆ. ಶ್ರಾವಣ ಬಂತು ಪ್ರೊಡ್ಯೂಸರ್ ಬಾಬುರಾವ್ ಅಂತಿದ್ರು, ಏಕಾಂಬೇಶ್ವರ ಬಾಬುರಾವ್ ಅವರು. ಎಲ್ಲ ಸ್ವಲ್ಪ ನನಗೆ ಬುದ್ಧಿ ಹೇಳಿದ್ರು ನನಗೆ, ತುಂಬ ಚಿಕ್ಕ ಹುಡುಗ ಇದೆಯಾ, ಸಿನಿಮಾ ಸವಾಸ ಬೇಡ ನಿನಗೆ, ವ್ಯಾಪಾರ ಮಾಡು ವ್ಯಾಪಾರ ಮಾಡು ಅಂತೇಳಿ ತುಂಬ ಉರಿದುಂಬಿಸಿದ್ರು ನನಗೆ.
ಹ್ಞೂ
ಅದ್ರಲ್ಲಿ ಬಾಬುರಾವ್ ಅವರಂತೂ ತುಂಬಾ ಬುದ್ಧಿ ಹೇಳಿದರು, ಏಕಾಂಬರೇಶ್ವರ ಬಾಬುರಾವ್. ಆಮೇಲೆ ಇನ್ನೊಬ್ಬರು ಬೋಯಿನ್ ಸುಬ್ಬರಾವ್ ಡೈರೆಕ್ಟ್ರು ಬಂದಿದ್ದರು. ಅವರು ಎಂದು ಕ್ರಮಾವಸ್ಥ ಪೋಪ ಚದುವು ಅದಕ್ಕೆ ಬಿಸ್ನೆಸ್ ಚೆಯ್ಯ ಅಂತೆಲ್ಲ ಹೇಳಿದ್ರು. ಯಾಕೋ ಸ್ವಲ್ಪ ಮನ್ಸು ಸ್ವಲ್ಪ ಡೈವರ್ಟ್ ಆಗ್ತಿತ್ತು. ಈ ಆಂಧ್ರದಲ್ಲಿ ಹತ್ತು ಸಾವಿರ ರೂಪಾಯಿಗೆ ಸಿನಿಮಾಗಳು ಸಿಕ್ಬಿಡೋದು ನಮ್ಗೆ. ಎರಡೆರಡು ಸಿನಿಮಾ, ಮೂರು ಮೂರು ಸಿನಿಮಾ, ಕೃಷ್ಣ ಮೋಹನ್ ಬಾಬು ಅವ್ರದ್ದೆಲ್ಲ ಸಿಕ್ಕೋದು. ತಗೊಂಬರೋದು ಇಲ್ಲ ಐರಿಗೆ ಗೀತಾ ಪ್ರಭಾತ್ ಹಿಮಾಲಯಗೆಲ್ಲ ಕ್ಯಾಂಪ್ ಹಾಕೋದು, ಒಂದೊಂದು ವಾರ ಕ್ಯಾಂಪು. ತುಂಬ ಸಂಪಾದನೆ ಆಗ್ತಿತ್ತು. ಡಿಸ್ಟ್ರಿಬ್ಯೂಷನ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಸಂಪಾದನೆ ಇರ್ತಿತ್ತು ನನಗೆ ಅದರಲ್ಲಿ.
ಹಾಂ ಹಾಂ
ಸರಿ ದುಡ್ಡು ಸಿಗ್ತೈತೆ ಅಂತ ಓದಿಗೆ ತಿಲಾಂಜಲಿ ಇಟ್ಬಿಟ್ಟು ಸಿನಿಮಾದಲ್ಲೇ ಸ್ವಲ್ಪ ಸಂಪಾದನೆ ಮಾಡ್ತಾ ಕೂತೆ. ಇವರು ಇದರಿಂದ ಮಾತಿಂದ ಸ್ವಲ್ಪ ಪ್ರೇರಿತ ಆಗಿ ಇದು ಯಾಕೋ ಡೌಟ್ ಆಗ್ತಿದೆ.
ಹ್ಞೂ
ಆಗಾಗಲೇ ಚಿತ್ರರಂಗದಲ್ಲಿ ಒಂದು ಅರ್ಧ ತಿಳ್ಕೊಂಬಿಟ್ಟಿದ್ದೆ, ಅರ್ಧ ಜನರದ್ದು ಬಂಡವಾಳ, ವಯಸ್ಸು, ಸಿನಿಮಾ ಬಗ್ಗೆ. ನಲ್ವತ್ತು ಲಕ್ಷ ರೂಪಾಯಿ ಇದ್ದರೆ ಒಂದು ಸಿನಿಮಾ ಮಾಡ್ಬೋದು, ಒಂದು ವರ್ಷ ಎಂಜಾಯ್ ಮಾಡ್ಬೋದು. ಆ ಮಟ್ಟಕ್ಕೆ ನನಗೆ ಸ್ಟಡಿ ಮಾಡಿಬಿಡ್ತು ಚಿತ್ರರಂಗ. ಯಾವ ಥರ ಮಾಡಬೇಕು, ಎ ಇಂದ ಝೆಡ್ವರೆಗೂ, ರಿಜಿಸ್ಟ್ರಿಂದ ಏನೇನು ಮಾಡ್ಬೋದು, ಸಿನಿಮಾ ರಿಲೀಸ್ ಆದಮೇಲೆ ಏನೇನು ಮಾಡಬೇಕು, ಆ ಮಟ್ಟದಲ್ಲೆಲ್ಲ ಜನಗಳೆಲ್ಲ ಕಲಿಸ್ಕೊಟ್ರು. ಪ್ರಕಾಶ್ ಅಂತಿದ್ರು, ಜಗನ್ನಾಥ್ ಅಂತಿದ್ರು, ವೆಂಕಟೇಶ್ ಅಂತಿದ್ರು, ಆಮೇಲೆ ರಾಜು ಇದ್ದರು. ಅವರೆಲ್ಲ ತುಂಬ ಹೇಳ್ಕೊಟ್ರು. ಗಾಂಧಿನಗರದಲ್ಲಿ ಬುದ್ಧಿನೆಲ್ಲ ಅರ್ಧಕ್ಕೆ ಕೂಡಿಸ್ಬಿಟ್ರು. ಯಾಕೋ ನನಗೆ ಸೆಟ್ ಆಗಲಿಲ್ಲ.
ಪ್ರಿಂಟಿಂಗ್ ಪ್ರೆಸ್ ಓಪನ್ ಮಾಡಿದೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ.
ಹ್ಞೂ
ಆವತ್ತಿಂದ ಇವತ್ತಿನವರೆಗೂ ನಾನು ಊಟ ಆಗ್ತಾಯಿದೆ ಇದು ಪ್ರಿಂಟಿಂಗ್ ಪ್ರೆಸ್ ಇವತ್ತರೆಗೂ ಇದೆ.
ಹ್ಞೂ
ಸಿನಿಮಾ ಜರ್ನಿಲಿ ಇಷ್ಟಿದೆ.
ಹ್ಞೂ
ಅದರಲ್ಲಿ ತುಂಬ ಮರೆಯಲಾದ ಕ್ಷಣ ಅಂದರೆ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡೋಕ್ಕಾಗಲಿಲ್ಲ ನನಗೆ. Raj Kumar ಸೈಡಲ್ಲಾಗಲಿ, Vishnuvardhan ಸೈಡಲ್ಲಿ, ಪುಟ್ಟಣ್ಣವ್ರಂತೂ ತುಂಬ ಪ್ರಯತ್ನ ಪಟ್ಬಿಟ್ಟೆ ನಾನು.
ಹ್ಞೂ
ನಾನು ಪ್ರಯತ್ನ ಪಟ್ಟಾಗ ಅವ್ರು ನಂಗೆ ಅವಕಾಶ ಕೊಟ್ಟಿಲ್ಲ, ಅವ್ರು ಕರೆದಾಗ ನಾನು ಹೋಗಿಲ್ಲ, ಯಾರು ನಂಬಲ್ಲ. ಬಟ್ ನಾನು ಏನು ಯೋಚನೆ ಇಲ್ಲ. ಪುಟ್ಟಣ್ಣವ್ರು ಕರೆದ್ರು ನನ್ನ, ಏ ಬರ ನನಗೆ ಋಣಮುಕ್ತಲ್ಲೂ ಮಾಡ್ತಿದ್ರು ಆಗ.
ಹ್ಞೂ ಹ್ಞೂ ಹ್ಞೂ
ನಾನು ಬರ್ತೀನಿ, ಇಲ್ಲಿ ದುಡ್ಡಿನ ಮಖ ನೋಡಿಬಿಟ್ಟಿದ್ದೆ ಸಿನಿಮಾದಲ್ಲಿ ಡಿಸ್ಟ್ರಿಬ್ಯೂಷನಲ್ಲಿ, ಆದ್ದರಿಂದ ನಾನು ಅಲ್ಲಿ ಹೋಗ್ಲಿಕ್ಕಾಗಿಲ್ಲ.
ಹ್ಞೂ
ಇವತ್ತಿಗೂ ನಾನು ಪುಟ್ಟಣ್ಣ ಕಣಗಾಲವರ ಏಕಲವ್ಯ ಶಿಷ್ಯ ಅಂತ ಹೇಳ್ಕೊಳ್ಳೋಕೆ ತುಂಬ ಪ್ರಯತ್ನ, ಹೆಮ್ಮೆ ಆಗುತ್ತೆ, ಇಷ್ಟನೂ ಪಡ್ತೀನಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಇದು ಸ್ಮಾಲ್ ಒನ್ ಲೈನ್ ಸ್ಟೋರಿ ನಿಮಗೆ ಸಿನಿಮಾದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಇದನ್ನು.
ಅಲ್ಲಿ ನಿಮಗಾದಂಥ ಸ್ವಾರಸ್ಯಕರವಾದ ಅನುಭವಗಳಿದ್ದರೆ ಹೇಳಿ
ಸರ್. ಸಿನಿಮಾ ಆ್ಯಕ್ಟಿಂಗಲ್ಲಿ ನನ್ನ ಪ್ರಕಾರ ಆ್ಯಕ್ಟ್ರೆಸ್ಗೆ ದುಡ್ಡು ಸಿಕ್ಕಲ್ಲ ಸರ್, ನನ್ನ ಸ್ವಂತ ಅನುಭವ.
ಹ್ಞೂ
ತುಂಬ ಜನ ಹೇಳ್ಕೊಂಡಿದ್ದಾರೆ, ಉಪೇಂದ್ರ ಅವರು ರೀಸೆಂಟಾಗಿ ಹೇಳಿದ್ದಾರೆ, ತಿಂಡಿ ಕೊಡಲಿಲ್ಲ ಅಂತ, ತ ಊಟಕ್ಕೆ ಹೋದ ಕ್ಯೂ ನಿಂತ್ಕೊಂಡ್ರೆ ಕೊಡಲ್ಲ ಅಂತ ಆಚೆ ಕಳಿಸಿದ್ದಾರೆ. ಆ ಥರ ಅನುಭವ ಆಗಿದೆ ನನಗೆ.
ಹ್ಞೂ
ಆ್ಯಕ್ಟ್ರಿಗೆ ದುಡ್ಡು ತಿಂಡಿ ಸಿಕ್ಕಲ್ಲ, ಮರ್ಯಾದೆ ಸಿಕ್ಕುತ್ತೆ.
ಹ್ಞೂ
ಸ್ಕ್ರೀನ್ ಮೇಲೆ ಅವರು ಕಾಣೋದ್ರಿಂದ ತುಂಬ ಮರ್ಯಾದೆ ಸಿಕ್ಕುತ್ತೆ ಅವ್ರಿಗೆ, ಒಂದು ರೆಕಗ್ನೈಸ್ ಸಿಕ್ಕುತ್ತೆ ಅವ್ರಿಗೆ, ಬಟ್ ದುಡ್ಡು ಸಿಕ್ಕಲ್ಲ ಸರ್.
ಹ್ಞೂ ಹ್ಞೂ
ಆ ಒಂದು ಇದಕ್ಕೆ ನಾನು ಟೆಕ್ನಿಷಿಯನಾಗಿ ಕನ್ವರ್ಟ್ ಆಗಿಬಿಟ್ಟೆ.
ಹ್ಞೂ
ಟೆಕ್ನಿಷಿಯನ್ ಅಂದರೆ ಆಟೋಮೆಟಿಕ್ಕಾಗಿ ಸಂಜೆ ಐದು ಗಂಟೆ ಆದರೆ ವೋಚರ್ ಸಿಗ್ನೇಚರ್ ಹಾಕಿ ದುಡ್ಡು ಕೊಟ್ಬಿಡ್ತಾರೆ ಟೆಕ್ನಿಷಿಯನ್ಗೆ.
ಹೌದು <laughs>
ಇಲ್ಲಾಂದರೆ ಅವ್ರಿಗೆ ತೊಂದರೆ ಆಗುತ್ತಲ್ವಾ.
ಹೌದು.
ಲೈಟ್ ಬಾಯ್ ಇರ್ಬೋದು, ಎಡಿಟರ್ ಇರ್ಬೋದು, ಅಸೋಸಿಯೇಟ್ ಇರಬೇಕು. ಅಸೋಸಿಯೇಟ್ಗೂ ಸ್ವಲ್ಪ ಕಮ್ಮಿನೇ, ಬಟ್ ಆದರೂ ದುಡ್ಡು ಸಿಕ್ಕುತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ಊಟ ತಿಂಡಿ ಕೊರತೆ ಇರಲ್ಲ. ಕೇಳಿ ಕೇಳಿದಾಗೆಲ್ಲ ಒಂದು ಐವತ್ತು ಹತ್ತು ಇಪ್ಪತ್ತು ಮೂವತ್ತೇನೋ ಕೊಡ್ತಾ ಇರ್ತಾರೆ.
ಹ್ಞೂ
ಪ್ರೊಡಕ್ಷನ್ನು ಮ್ಯಾನೇಜರು ಅಥವಾ ಡೈರೆಕ್ಟ್ರು ಯಾರೋ ಕೇಳಿ ದುಡ್ಡು ಕೊಟ್ಟು ದುಡ್ಡು ಸಿಕ್ಕುತ್ತೆ, ಹೆಸರು ಸಿಕ್ಕಲ್ಲ, ರೆಕಗ್ನೈಸ್ ಸಿಕ್ಕಲ್ಲ ಟೆಕ್ನಿಷಿಯನ್ಗೆ, ಆ ಥರ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ನಾನು ಟೆಕ್ನಿಷಿಯನ್ ಸಿಕ್ಕುತ್ತೆ, ದುಡ್ಡು ಸಿಕ್ಕಲ್ಲ, ದುಡ್ಡು ಸಿಕ್ಕಲ್ಲ.
ಆ್ಯಕ್ಟ್ರೆಸ್ಗೆ ರೆಕಗ್ನಿಷನ್ ಸಿಗುತ್ತೆ, ಆದರೆ ದುಡ್ಡು ಸಿಗಲ್ಲ.
ಇವತ್ತು
ಆದರೆ ಮುಂದೆ ಅವ್ರು ಸಂಪಾದನೆ ಮಾಡ್ಕೋಬೋದು, ಒಂದು ಸ್ಟೇಜಿಗೆ ಬೆಳೆದ್ರೆ ಮಾಡ್ಕೋಬೋದು, ಬೆಳೆಯೋವರೆಗೂ ಕಷ್ಟ.
ಸ್ಟೇಜಿಗೆ ಬೆಳೆಯೋವರೆಗೂ ಕಷ್ಟ ಸರ್. ಬೆಳೆದ ಮೇಲೆ ಆಟೋಮೆಟಿಕ್ಕಾಗಿ ದುಡ್ಡು ಹಿಂದೆ ಬಂದ್ಬಿಡುತ್ತೆ, ಅದೇನು ಮಾಡಲಿಕ್ಕಾಗಲ್ಲ.
ಹ್ಞೂ ಹ್ಞೂ
ಬೆಳೆಯೋವರೆಗೂ ಕಷ್ಟ ಆಗ್ತದೆ ಅದು.
ಹ್ಞೂ
ಬೆಳೆಯೋದಕ್ಕೆ ತೊಂದರೆ ಎಲ್ಲರೂ ಪಡ್ತಾ ಇರೋದು ಅಷ್ಟೇ. ಎಲ್ಲರೂ ಆ್ಯಕ್ಟರ್ ಆಗಬೇಕು ಅಂತಾರೆ, ಬಟ್ ಆಗೋದಿಲ್ಲ. ಆದವರು ಉಳಿಸ್ಕೊಂಡು ಹೋಗಬೇಕು.
ಹ್ಞೂ
Raj Kumar ತುಂಬ ಸರಿ ಹೇಳಿದ್ದಾರೆ, ನೀವೇ ಹೇಳಿದ್ದೀರ ಎಲ್ಲ ಆ್ಯಕ್ಟರ್ಸ್ಗೂ ಬುದ್ಧಿ ಹೇಳ್ತಾಯಿದ್ರು ಅಂತ.
ಹ್ಞೂ
ಆ್ಯಕ್ಟಿಂಗ್ ಜೊತೆಗೆ ದುಡ್ಡು ಮಾಡ್ತೀಯ, ಆಸ್ತಿ ಮಾಡು ಫಸ್ಟು, ಇಲ್ಲಾಂದರೆ ಮುಂದಕ್ಕೆ ಕಷ್ಟ ಅಂತ ಹೇಳ್ತಿರ್ತಾರೆ. ನಾನು ಡಿಸ್ಟ್ರಿಬ್ಯೂಷನ್ಸ್ನಲ್ಲಿ ಟೆಕ್ನಿಷಿಯನಲ್ಲಿ ದುಡ್ಡು ಮಾಡಿದೆ ಸರ್. ಕ್ಯಾಮ್ರಾಮನ್ನು, ಎಡಿಟ್ರು ಎಲ್ಲ ಅದೇ ಒಂಥರ. ಅದು ಆ್ಯಕ್ಚುಲಿ ನಮ್ಮ ದೊಡ್ಡಪ್ಪವರು ರಿಯಲ್ ಪ್ರೊಡ್ಯೂಸರ್ಸ್, ನಮ್ಮದು ಡಿಸ್ಟ್ರಿಬ್ಯೂಷನ್ಸ್ ಇತ್ತು. ಅವ್ರು ಆಳಕೋರ ಆಸೆ ತಮಿಳು ಸಿನಿಮಾ ತೆಗೆದಿದ್ರು, ಅದೊಂದು ನ್ಯಾಷನಲ್ ಅವಾರ್ಡು ಬಂದಿತ್ತು.
ಆಳಕ್ಕೋರ ಆಸೆ, ಹ್ಞೂ ಹ್ಞೂ ಹ್ಞೂ
ಆಳಕೋರ ತಮಿಳು, ಬಾಂಬೆಲಿ ಇದ್ದಿದ್ದು ನಾವೆಲ್ಲ ಮುಂಚೆ, ನಮ್ಮ ತಂದೆ ನಮ್ಮ ದೊಡ್ಡಪ್ಪ ಅವರೆಲ್ಲ. ಅಲ್ಲಿ ಇಂದ ಅವ್ರಿಗೆ ಫಿಲಿಮ್ ನೆಂಟು ಅಂಟಿತ್ತು.
ಹ್ಞೂ
ಅವ್ರು ನಮ್ಮ ಫ್ಯಾಮಿಲಿ ನಮ್ಮ ದೊಡ್ಡಪ್ಪವ್ರು ಬಿಟ್ಟರೆ ನನಗೆ ಫಿಲಿಮ್ ನೆಂಟು ಅಂಟಿರೋದು.
ಹ್ಞೂ ಹ್ಞೂ
ಆಮೇಲೆ Lokesh picture, Amar pictures, Lakshmi pictures ಅಂತ ಕನಿಷ್ಕ ಹೋಟ್ಲ್ ಎದುರುಗಡೆ ಆಫೀಸ್ ಇತ್ತು ನಮ್ಮದು.
ಹ್ಞೂ ಹ್ಞೂ
ಅಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಯಾ ಮನುಷ್ಯ, ಆಮೇಲೆ ಪ್ರೇಮ ಪಾಸ ತುಂಬ ಸಿನಿಮಾ ಮಾಡಿದ್ದಾರೆ ನಮ್ಮ ದೊಡ್ಡಪ್ಪ ಅವರು, ಫೈನಾನ್ಸರ್. ಅವಾಗ ಡಿಸ್ಟ್ರಿಬ್ಯೂಟರೇ ಫೈನಾನ್ಸ್ ಮಾಡ್ತಾಯಿದ್ರು. ಸಿನಿಮಾ ತೆಗಿತೀನಿ ಅಂತ ಯಾರು ಬಂದರೆ ಫೈನಾನ್ಸ್ ಮಾಡಿ ಹಂಚಿಕೆ ಅವರೇ ತೊಗೋತಾಯಿದ್ರು.
ಹೌದು,
ಆ ಥರ ಇತ್ತು ಇತ್ತು. ಅದು ನನಗೇನೋ ಒಗ್ಗು ಬಂದ್ಬಿಡ್ತು. ನಾನು ಡಿಸ್ಟ್ರಿಬ್ಯೂಷನ್ಸಲ್ಲಿ ಸ್ವಲ್ಪ ಮುಂದುವರೆದೆ. ಹಣನೂ ಸಂಪಾದನೆ ಚೆನ್ನಾಗೇ ಮಾಡಿದೆ. ಬಟ್ ಆ ದುಡ್ಡೆಲ್ಲ ತಂದು ನಾನು ಆಫೀಸ್ ಓಪನ್ ಮಾಡಿದೆ, ಪ್ರಿಂಟಿಂಗ್ ಪ್ರೆಸ್ಸು. ನಮ್ಮ ತಂದೆಯವರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಅದರಲ್ಲಿ ಸಿನಿಮಾ ಸಮಾಸ ಯಾಕೋ ಸಾಕಾಯಿತು ಅನ್ನಿಸ್ತು ಸ್ವಲ್ಪ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತಕ್ಕೆ ಮತ್ತೆ ನನಗೆ ಸಿನಿಮಾ ರಂಗ ಕರೆದುಕೊಳ್ತು. ಸೀರಿಯಲ್ಗಳು ಜಾಸ್ತಿ ಬಂತು ಅವಾಗ. ಈ ನರಸಿಂಹರಾಜು ಅವರು ಮಗ ಅರವಿಂದ್ ಅವರು, ಮೊಮ್ಮಗ ಅರವಿಂದ್ ಅವರಾಗಲಿ, ಮನ್ವಂತರ ಅವರು ರಾಜು ಅಂತ ಚಂದ್ರು ಅಂತಿದ್ರು ಅವರು. ಆರ್ಟ್ ಆರ್ಟಿಸ್ಟ್ನೆಲ್ಲ ಕರ್ಕೊಂಡು ಕರ್ಕೊಂಡೋಗಿ ಬಿಡ್ತಾಯಿದ್ರು. ಅವ್ರದ್ದೊಂದು ಪರಿಚಯ ಆಯಿತು. ಇನ್ನೊಂದು ಇಬ್ಬರು ಮೂರು ಪರಿಚಯ ಆಯಿತು. ಆಮೇಲೆ ಕಾಂತರಾಜ್ ಅಂತ ಒಬ್ಬರು ಇದ್ದರು, ನನ್ನ ಹೆಸರೇ ಅವರು, ಅವರು ಪರಿಚಯ ಆಯಿತು. ಅವರಿಂದ ಕ್ಯಾಮ್ರಾ ಬಗ್ಗೆ ತಿಳಿ ರಾಜು ಅಂತ ಒಬ್ಬರು ತುಂಬ ಒಳ್ಳೆ ವ್ಯಕ್ತಿ ರಾಜು. ನನಗೆ ಕ್ಯಾಮ್ರಾ ದುಡ್ಡಿತ್ತು ತಗೊಂಬಿಟ್ಟಿದ್ದೀನಿ, ಕ್ಯಾಮ್ರಾಗಳು ಎರಡು ಕ್ಯಾಮ್ರಾ ತಗೊಂಬಿಟ್ಟಿದ್ದೀನಿ, ಆಪ್ರೇಟ್ ಮಾಡೋಕ್ಕೆ ಬರೋದಿಲ್ಲ. ಆರ್ಡ್ರ್ಗಳು ಬರ್ತಾಯಿದೆ. ಶೂಟಿಂಗ್ ಹೋದಾಗ ನಾನು ಫೋನ್ ಮಾಡೋದು, ರಾಜು ಏನು ಮಾಡೋದು ಅಂತ ಕೇಳೋದು, ರಾಜು ಹೇಳ್ಕೊಡ್ತಾರೆ, ತುಂಬ ಹೇಳ್ಕೊಟ್ರು. ಕ್ಯಾಮ್ರಾ ಬಗ್ಗೆ ಒಂದು ಬುಕ್ಕೇ ಕೊಟ್ಬಿಟ್ರು ನನಗೆ, ಸ್ಟಡಿ ಮಾಡಿ ಸರ್ ಇದನ್ನು, ಧೈರ್ಯವಾಗಿ ಮಾಡಿ ಅಂತ ಕ್ಯಾಮ್ರಾಗಳು. ಆಮೇಲೆ ಕ್ರೈಮ್ ಎಫ್ ಐ ಆರ್ ಅಂತ ಒಂದಷ್ಟು ವರ್ಷ ವರ್ಕ್ ಮಾಡಿದೆ, ಕ್ರೈಮ್ ಸ್ಟೋರಿ ಥರ ಅದು, ಬೆಂಗಳೂರು ಇದು ಇನ್ ಬೆಂಗಳೂರಿನಲ್ಲಿ. ಈಗ ಎಮ್ ಎಲ್ ಎ ಆಗಿದ್ದಾರಲ್ಲ ರವಿಕುಮಾರ್, ಅವ್ರ ಕೈ ಕೆಳಗೆ ಕೆಲಸ ಮಾಡಿದೆ ಸ್ವಲ್ಪ ದಿವಸ. ಅವರು ಸ್ವಲ್ಪ ಹೆಲ್ಪ್ ಮಾಡಿದರು. ಆ ಒಂದು ಟಚ್ಚಲ್ಲೇ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಬೆಳೀತು. ಬಟ್ ಜನಸಂಪರ್ಕ ಸಿಕ್ತು, ನೆಮ್ಮದಿ ಸಿಕ್ಕಲಿಲ್ಲ ನನಗೆ, ಸಂತೋಷ ಸಿಕ್ಕಲಿಲ್ಲ. ಯಾಕಂದರೆ ಸಿನಿಮಾ ಒಳ್ಳೆಯವ್ರಿಗೆ ಇದಿಲ್ಲ. ಅದು ಒಂದು ಕಾರಣ ಅಂದರೆ ನನಗೆ ಕುಡಿಯೋಕ್ಕೆ ಸೇದೋಕ್ಕೆ ಮತ್ತೊಂದು ಸಿನಿಮಾಗೆ ಏನು ಅನುಭವ ಇರುತ್ತೆ ಬೇಕಾಗಿದೆ ನಿಜವಾದ, ಅದು ಯಾವುದೂ ನನ್ನಲ್ಲಿ ಇಲ್ಲ, ಅದಕ್ಕೆ ನಾನು ಸಕ್ಸೀಡ್ ಆಗಿಲ್ಲ ಅಂತ ನನಗೆ ಎಲ್ಲರೂ ಚೀಮಾರಿ ಮಾಡ್ತಾರೆ. ಬಟ್ ನಾನೇನು ಎದುರ್ಕೊಳಲ್ಲ, ಅದೊಂದು ಇದಾಗಿದೆ.
ಕೆಲವು ಫೀಲ್ಡಲ್ಲಿ ಅವೆಲ್ಲ ಇದ್ರೇ ಅಲ್ಲಿ ಕೆ ಜನಗಳ ಜೊತೆ ಬೆರೆಯೋದಕ್ಕಾಗೋದು ಮಾಡೋದು ಅದು ಇಲ್ಲದೆ ಇರೋರು ಅಲ್ಲಿ ಹೇಗೋದು ಕಷ್ಟ ಅಂತ.
ನನಗದಿಲ್ಲ. ಈ ಸಿನಿಮಾ ಶುರು ಆದರೆ ಪ್ರೊಡ್ಯೂಸರು ಡೈರೆಕ್ಟ್ರು ಎಲ್ಲರೂ ರೂಮಲ್ಲಿ ಕೂತ್ಕೋತಾರೆ, ಎಲ್ಲರೂ ಏನನ್ನೋ ಇಟ್ಕೋತಾರೆ, ನಾನು ಮಾತ್ರ ಕೂಲ್ ಡ್ರಿಂಕ್ಸ್ ಇಟ್ಕೋತಾ ಇದ್ದೆ. ಅದು ಸ್ವಲ್ಪ ಹಿನ್ನಡೆ ಆಯಿತು ಅಂತ ಭಾವಿಸ್ತೀನಿ ನಾನು ಎಲ್ಲ ವಿಚಾರದಲ್ಲೂ.
ಹೌದೌದು, ಎಲ್ಲದಕ್ಕೂ ರೆಡಿ ಇದ್ದರೆ ಅವಕಾಶಗಳು ಬರುತ್ತೆ, ಇಲ್ಲ ಅಂದರೆ ಇವು ನಮಗೆ ಸೆಟ್ ಆಗಲ್ಲ ಇವು ಗ್ರೂಪ್ಗೆ ಅಂತ.
ಅದೇ ಅದೇ ಅವ್ನು ಸೆಟ್ ಆಗಲ್ಲಪ್ಪ ನಮಗೆ, ಒಂದು ದೂರ ಇಡಿ ಈ ಥರ ಆಯಿತು. ಅದು ತಕ್ಕಂಗೆ ನಾನು ಆಫೀಸ್ ಓಪನ್ ಮಾಡಿದೆ, ಪ್ರೆಸ್ಸು, ಪ್ರಿಂಟಿಂಗ್ ಪ್ರೆಸ್ಸು. ಇಲ್ಲಿ ಡೈವರ್ಟ್ ಆಗಿ ಸರೋಯ್ತು. ಮತ್ತೆ ಅದೇನೋ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಶುರುವಾಯಿತು ಸಿನಿಮಾ ಹುಚ್ಚು, ಸೀರಿಯಲ್ಗಳು ಒಂದೇ ಸಮ ಬಂತು ಎಲ್ಲ. ಅರವಿಂದ್ ಅವ್ರದ್ದು ಹನ್ನೊಂದು ಎಪಿಸೋಡನ್ನು ಆಯಿತು. ಆಮೇಲೆ ಸಿರಿಯಲಲ್ಲಿ ಪಾಪ ಮಾಡುವಂಥ ತುಂಬ ಎಂಕರೇಜು. ನಾನು ಇಡೀ ಚಿತ್ರರಂಗದಲ್ಲಿ ಇಷ್ಟು ಜನರ ಹತ್ರ ಕೆಲಸ ಮಾಡಿದ್ದೇನೆ, ದುಡ್ಡು ಕೊಟ್ಟಿರೋರು ತುಂಬ ಕಮ್ಮಿ, ಮೋಸ ಮಾಡಿರೋರೇ ಜಾಸ್ತಿ. ಆದರೆ ವಿಜಯ್ ಕುಮಾರ್ ಮಾತ್ರ, ಕಾಂತರಾಜ್ ಎಷ್ಟು ಜನ ಬಂದಿದ್ದಾರೆ ಅವನು, ಸರ್ ಇವತ್ತೊಂದು ಏಳು ಜನ ಬಂದಿದ್ದಾರೆ, ಶೂಟಿಂಗ್ ಇನ್ನೂ ಆಗಿಲ್ಲ ಸರ್, ಬೆಳಿಗ್ಗೆ ಆರು ಗಂಟೆಗೆ ನಾವು ಹೋದರೆ ಆರು ಜನ ನಾವು ತೊಗೊಳ್ಳಿಂದ ಫಸ್ಟ್ ದುಡ್ಡು ಕೊಡೋರು ನನಗೆ, ಆರು ಜನರದ್ದು ಸೇರಿಸಿ ದುಡ್ಡು ಕೊಡೋರು ನನಗೆ. ಅವರೊಬ್ಬರು ಸಿಲಿಯಲ್ಲಿ ಸಿಹಿ ಕಹಿ ಚಂದ್ರು ನಾನು ತುಂಬ ನೆನೆಸ್ಕೋತೀನಿ. ಎಲ್ಲೆಲ್ಲಿ ಶೂಟಿಂಗ್ ಆಗುತ್ತೆ ಸರ್, ಇವತ್ತು ಆಟೋ ರಿಕ್ಷಾ ಬೇಕು ಕಾಂತರಾಜ್, ಆಟೋ ರಿಕ್ಷಾ ಹೋಗ್ತಿದ್ದೆ.
ಇವತ್ತೊಂದು ಇಬ್ಬರು ಲೇಡೀಸ್ ಬೇಕು, ಮುದುಕರು ಇಬ್ಬರು ಬೇಕು, ಈ ಥರ ಎಲ್ಲ ಹೇಳೋರು. ನಮ್ಮ ಫ್ರೆಂಡ್ ಪರಮೇಶ್ ಅಂತ ಒಬ್ಬ ಇದ್ರವರು, ಅವರು ರಾಜು ಎಲ್ಲ ಅವರು ನಾವೆಲ್ಲ ಸೇರ್ಕೊಂಡು ಹೋಗ್ತಿದ್ವಿ. ಆಮೇಲೆ ನಮಗೆ ಚಾನ್ಸ್ ಸಿಕ್ತಲ್ಲ, ಕಿವಿ ಮೇಲೆ ಫ್ಲವರ್ ಅಂತ ಜೀ ಕನ್ನಡದಿಂದ ಸಿಕ್ತು.
ಹ್ಞೂ
ಅದರಲ್ಲಿ ತುಂಬ ಚೆನ್ನಾಗಿ ತೊಡಗಿಸ್ಕೊಂಡೆ. ಅದರಲ್ಲಿ ತುಂಬ ಅನುಭವ ಆಗೋಯ್ತು ನನಗೆ. ಅಲ್ಲಿ ನಡೆದಿರೋ ನನ್ನ ಕಾಲು ಎಳೆದಿರೋ ರೀತಿ ತುಂಬ ಹಿಂಸೆ ಇದೆ.
ಹ್ಞೂ
ನನ್ನನ್ನು ಇದ್ರಲ್ಲಿ ಮುಂದುವರಿತಾ ಇದ್ದೀನಿ ಅಂದರೆ ಆ್ಯಕ್ಟಿಂಗಲ್ಲಿ ಮುಂದುವರಿತಾ ಇದ್ದಾನೆ ಅಂದಿದ ತಕ್ಷಣ ಟಕ್ ಅಂತ ಕ್ಯಾಮ್ರಾಕ್ಕೆ ಹಾಕೋರು. ಕ್ಯಾಮ್ರಲ್ಲಿ ಸಕ್ಸೀಡ್ ಆಗ್ತಿದೆ ಅಂದ ತಕ್ಷಣ ಸ್ಕಿಟ್ ಹಾಕ್ಬೇಕು, ಡೈರೆಕ್ಷನ್ ಕತೆ ಬರೋ ಕೂತ್ಕೋ ರೂಮಲ್ಲಿ ಅನ್ನೋರು. ಅದೆಲ್ಲ ಚೆನ್ನಾಗಿ ಮಾಡ್ತಿದ್ರೆ ಎಡಿಟಿಂಗ್ ಹೋಗೋಬಿಡಿ, ನೀನು ಎಲ್ಲೂ ಕರ್ಸೋದು ಬೇಡ ಇವನು, ಈ ಥರ ಎಲ್ಲ ಹಿಂಸೆ ಆಗಿದೆ.
ಹ್ಞೂ
ದೊಡ್ಡ ಮರೆಯಲ್ಲ ಕ್ಷಣ ಅಂದರೆ ವಿಶಾಲ್ ರಾಜ್ ಅವರು ನನಗೆ ತುಂಬ ಬೈದ್ಬಿಟ್ರು ಒಂದು ಸರಿ.
ಹ್ಞೂ
ಏನಾಗಿದೆ ಅಂದರೆ ಅವತ್ತು ಎಡಿಟಿಂಗೆಲ್ಲ ನಾನೇ ಮಾಡ್ತಿದ್ದೆ. ಎಡಿಟಿಂಗ್ ಮಾಡಿ ಟೇಪ್ ತೊಗೊಂಡೋಗಿ ಜೀ ಕನ್ನಡ ಕೊಡಬೇಕಿತ್ತು.
ಹ್ಞೂ
ಎಡಿಟ್ರು, ಡೈರೆಕ್ಟ್ರು, ಪ್ರೊಡ್ಯೂಸರು ಎಲ್ಲ ಮೀಂಗಲ್ ಆಗಿಬಿಟ್ಟು ಇವ್ನು ಹೆಂಗಾರು ಮಾಡಿ ತುಣಿಲೇಬೇಕು ಅಂತ ಇದು ಮಾಡಿ, ಅವ್ರ ಹೆಸರು ವಿಶಾಲ್ ರಾಜ್ ಅಂತ, ನಿರ್ದೇಶನ ನಾವೇ ಡೈರೆಕ್ಷನ್ ಮಾಡಿದ್ರು ಹೆಸರು ಅವರೇ.
ಹ್ಞೂ ಹ್ಞೂ
ನಾನು ಆ ವಿಶಾಲ್ ರಾಜ್ ಆದಮೇಲೆ ಬ್ರ್ಯಾಕೆಟಲ್ಲಿ ಕಡಾಯಿ ಅಂತ ಹಾಕ್ಬಿಟ್ಟಿದ್ದಾರೆ ಬೇಕಂತ, ನನ್ನನ್ನು ಹೆಂಗಾರು ಮಾಡಿ ಆಚೆ ಕಳ್ಸೋದಕ್ಕೆ.
ಹ್ಞೂ ಓ ಹೋ ಹೋ
ಕಡಾಯಿ ಅಂದರೆ ಅವರು ಬಾಂಡ್ಲಿ, ಇದು ಬಾಲ್ಡ್ ವಾಲ್ಡೆಡ್ ಕೂದಲಿಲ್ಲ ಅವ್ರಿಗೆ, ಎತ್ ಬೊಕ್ಕತಲೆ ಕನ್ನಡದಲ್ಲಿ.
ಹ್ಞೂ ಹ್ಞೂ ಬೊಕ್ಕತಲೆ.
ಎತ್ತಾವತ್ತಾಗಿ ರಿಲೇ ಆಗ್ಬಿಟ್ಟಿದೆ ಅವತ್ತು ಆ ಎಪಿಸೋಡು, ಎತ್ತಾವತ್ತಾಗಿ ರಿಲೇ ಮಾಡಿದ್ದಾರೆ.
ಹ್ಞೂ ಹ್ಞೂ
ವಿಶಾಲ್ ರಾಜ್ ಅವ್ರು ತುಂಬ ಬೈದರು. ಆಮೇಲೆ ಅವ್ರಿಗೆ ಹೇಳಿದೆ, ಇರೋ ಸಂಗತಿ ಇದು ಸರ್, ಈ ಥರ ಎಲ್ಲ ಕಾಲು ಎಳಿತಾರೆ ಕಾಂತರಾಜ್, ಇದೆಲ್ಲ ಸಾಮಾನ್ಯ, ಯಾರಾದ್ರು ಮುಂದೆ ಬರ್ತಾರೆ ಅಂದರೆ ಎಳಿತಾ ಇರ್ತಾರೆ, ನೀವೆಲ್ಲ ತಲೆ ಕೆಡ್ಸ್ಕೊಬೇಡಿ, ನಿಮ್ಮ ಪಾಡು ನಿಮ್ದು.
ಹ್ಞೂ ಹ್ಞೂ
ಇಲ್ಲ ಸರ್, ನಾನು ಇವತ್ತು ಲಾಸ್ಟು, ನಾನು ಬರಲ್ಲ ಇನ್ಮೇಲೆ ಸೀರಿಯಲ್ ನಿಮ್ಮ ಹತ್ರ ಮಾಡೋದಿಲ್ಲ ಅಂತೇಳಿ ಅವತ್ತು ವೆಕೆಟ್ ಆಗಿಬಿಟ್ಟೆ.
ಹ್ಞೂ.
ಸಿನಿಮಾದಲ್ಲಿ ತುಂಬ ಕೆಟ್ಟ ಅನುಭವ ಜಾಸ್ತಿ ಆಗಿದೆ ಸರ್, ಒಳ್ಳೇದಕ್ಕಿಂತ ಕೆಟ್ಟ ಅನುಭವ ತುಂಬ ಆಗಿದೆ.
ನೀವು ಒಬ್ಬ ಪ್ರೇಕ್ಷಕರಾಗಿ Raj Kumar, Vishnuvardhan ಹೀಗೆ ಅನೇಕ ಕನ್ನಡದ ನಟರನ್ನು ಅಭಿಮಾನಿಸುವಂಥ ಒಬ್ಬ ಪ್ರೇಕ್ಷಕರು. ಯಾಕೆಂದರೆ ಕನ್ನಡ ಚಿತ್ರರಂಗದಲ್ಲಿ ಏನಾಗಿದೆ ಅಂದರೆ ಎರಡು ಬಣ ಮಾಡಿಕೊಂಡು ಅವರೇ ಬೇರೆ ಇವರೇ ಬೇರೆ ಅಂತ ಹೇಳೋದು, ಆಮೇಲೆ ಅವ್ರು ಹೆಚ್ಚು ಇವ್ರು ಹೆಚ್ಚು ಅಂತ ಜಗಳ ಆಡೋದು, ಅದು ಎಲ್ಲ ಚಿತ್ರರಂಗದಲ್ಲೂ ಎಲ್ಲ ಕಾಲದಲ್ಲೂ ಇದ್ದಿದ್ದೆ.
ಎಲ್ಲ ಎಲ್ಲದರಲ್ಲೂ ಇದೆ
ಕನ್ನಡದಲ್ಲಿ ಅಂಥದ್ದೊಂದು ಅವಕಾಶ ಸಿಕ್ಕಿದ್ದು ದೊಡ್ಡದಾಗಿ ಜನಗಳ ಜನಗಳಿಗೆ ಸಿಕ್ಕಿದ್ದು ಅಂದರೆ ಈ ಭೇದ ಭಾವ ಮಾಡುವಂಥವ್ರು, ಕಂದಕ ನಿರ್ಮಾಣ ಮಾಡುವಂಥವರಿಗೆ ಸಿಕ್ಕಿದ್ದ ಅವಕಾಶ Raj Kumar, Vishnuvardhan.
ಖಂಡಿತ.
ಈ ಇಬ್ಬರ ಅಭಿಮಾನಿಗಳು ಬೇಕಾದಷ್ಟು ಜನ ಇದ್ದಾರೆ.
ಹೌದು,
ಅವರು ನಿಜವಾದ ಕನ್ನಡ ಅಭಿಮಾನಿಗಳು. ಆದರೆ ಇವರೇ ಬೇರೆ ಅವರೇ ಬೇರೆ ಅಂತ ಸಪ್ರೇಟ್ ಮಾಡಿಕೊಂಡು ಈ ಒಂದು ಕಂದಕ ನಿರ್ಮಾಣ ಮಾಡಿ ಪರಿಸ್ಥಿತಿನ ಕಲುಷಿತಗೊಳಿಸಿದವರು ಬೇಕಾದಷ್ಟು ಜನ ಇದ್ದಾರೆ.
ತುಂಬ ಜನ ಇದ್ದಾರೆ.
ಅಲ್ಲಿ ನೀವು ಕೆಲವು ಅನುಭವಗಳನ್ನು ನನ್ನ ಹತ್ರ ಪರ್ಸ್ನಲಾಗಿ ಮಾತಾಡುವಾಗ ಹೇಳಿದ್ದೀರಿ, ಅದನ್ನು ಹೇಳಿ ಪ್ರೇಕ್ಷಕರು ತಿಳ್ಕೊಳ್ಳಿ.
ಹೌದು, ತುಂಬ ಹೇಳ್ಕೊಂಡು ಅಲ್ಲ, ಅದೆಲ್ಲ ನೇರವಾಗಿ ಹೇಳಿದ್ರೆ ತೊಂದರೆ ಆಗುತ್ತೇನೋ ಅಂತ.
ಅಲ್ಲಲ್ಲ, ಹೇಳುವಂಥದ್ದನ್ನು ಹೇಳಿ, ಯಾಕೆಂದರೆ ನೀವು ಅವ್ರ ಹತ್ರನೂ ಹೋಗಿದ್ದೀರಿ, ಇವ್ರ ಹತ್ರನೂ ಹೋಗಿದ್ದೀರಿ, ಅವ್ರನ್ನ ಭೇಟಿ ಮಾಡಿದಾಗ ನಿಮಗಾದಂಥ ಅನುಭವ ಹೇಳಿ.
ಹೌದೌದು ಸರ್. ಅದು ಮೈನ್ ಆಗಿದ್ದು ಪುಟ್ಟಣ್ಣ ಕಣಗಾಲ್ ನಮ್ಮ ಗುರುಗಳು ಕನ್ನಡ ಚಿತ್ರರಂಗ ಒಬ್ಬರನ್ನ ಯಾರೋ ಉದ್ಧಾರ ಮಾಡಲೇಬೇಕು ಅಂತ ಆಸೆ ಪಟ್ಟಿದ್ದರು. ಅದ್ರ ಪ್ರಕಾರ Vishnuvardhan ಮಾಡಿದ್ದಾರೆ.
ಹ್ಞೂ
ಹೆಂಗಾದ್ರೂ ಮಾಡಿ ಇವನನ್ನು ತುಳಿಬೇಕು ಅಂದ್ಬಿಟ್ಟು ಕಾಣದ ಕೈಗಳು ಅದೆಲ್ಲ ನಾನು ಕಣ್ಣಿಂದ, ಈ ಕಣ್ಣಿಂದ ನೋಡಿದ್ದೀನಿ, ಈ ಕಿವಿಯಿಂದ ಕೇಳಿದ್ದೀನಿ, ಈ ಬಾಯಿಂದ ಮಾತಾಡಿದ್ದೀನಿ. ಅಂಥ ವ್ಯಕ್ತಿಗಳು ಈಗಲೂ ಕೆಲವರು ಬದುಕಿದ್ದಾರೆ.
ಹ್ಞೂ
ಅವ್ರದ್ದೆಲ್ಲ ನಾನು ಡಿಸ್ಟ್ರಿಬ್ಯೂಷನ್ ಇದ್ದಿದ್ದರಿಂದ ಇವೆಲ್ಲ ಗೊತ್ತಾಗಿದ್ದು ವಿಚಾರ ನಮಗೆ.
ಹಾಂ ಹಾಂ
ಇವ್ರು ಹೆಂಗೆ ಹೆಂಗೆ ಅಲ್ಲಿ ಗೊತ್ತಾಗ್ಬಿಡುತ್ತೆ ನಿಜ ಸಂಗತಿ ಅಂತ, ಸುಳ್ಳು ಬರೋದಿಲ್ಲ ಅದರಲ್ಲಿ.
ಹೌದು. ಹಾಂ
ಅವಾಗ ತುಂಬ ಕೆಟ್ಟ ಅನುಭವಗಳಾಗ್ಬಿಟ್ಟಿತ್ತು.
ಹ್ಞೂ
ಅದು ನಿಜ ಹೇಳ್ಬೇಕಂದ್ರೆ ನನಗೂ ಒದೆಗಳಿಗೆ ಸಹ ಬಿದ್ದಿತ್ತು. ಆಗ ಮಾತಾಡಿದ್ರೆ ಬಡಿಯೋರು, ಆ ಥರ ಆಗೋಗ್ಬಿಟ್ಟಿತ್ತು, ಆ ಥರ ಪರಿಸ್ಥಿತಿ ಇತ್ತು.
ಹಾಂ ಹ್ಞೂ
ಆ ವಿಚಾರ ತಿಳ್ಕೊಬೇಕು ಅಂದ್ಬಿಟ್ಟು ನಾನು ಗಂಧದ ಗುಡಿ ಸೀನನ್ನು ಖಂಡಿತವಾಗೂ ಎಲ್ಲರ ತನೂ ನಾನು ತಿಳ್ಕೊಬೇಕು, ನಿಜನಾ ಸುಳ್ಳ ಅಂದ್ಬಿಟ್ಟು ಈಶ್ವರಿ ಸಂಸ್ಥೆಯಲ್ಲಿ ಫಸ್ಟ್ ಎಂ ಪಿ ಶಂಕರ್ನ ಮೀಟ್ ಮಾಡಿದೆ ನಾನು.
ಹ್ಞೂ
ಅವರು ನಿಜ ಸಂಗತಿ ಹೇಳಿದ್ರು. ಅವ್ರು ಆಲ್ರೆಡಿ ತುಂಬ ಜನ ಹೇಳಿದ್ದಾರೆ, ಆ Vishnuvardhan ಸೀನಲ್ಲೇ ಇರಲಿಲ್ಲ ಹೋಗಯ್ಯ ಅಂತ ನಾನು ಒಂದ್ಸಲ ಕೋಪದಲ್ಲೇ ಮಾತಾಡಿ ಕಳಿಸಿದ್ರು.
ಹೌದು.
ಆದ್ಮೇಲೆ ವೈಶಿ ಅವ್ರನ್ನ ಮೀಟ್ ಮೀಟ್ ಮಾಡಿದೆ, ಸ್ಟಂಟ್ ಮಾಸ್ಟ್ರನ್ನ.
ಹ್ಞೂ
ಆದ್ಮೇಲೆ ಬಾಲಕೃಷ್ಣ ಅಣ್ಣವ್ರನ್ನ ಮೀಟ್ ಮಾಡಿದೆ, ಅವರು ಅದೇ ಥರ ಎಲ್ಲನೂ ತಪ್ಪು ತಪ್ಪು ಅಂದ್ರೆ ಅಲ್ಲಿ ಏರಿಯಾಲೆಲ್ಲ ಹೋಗಯ್ಯ ಅವನ ಸ್ಥಾನದಲ್ಲೇ ಅಷ್ಟೇ ಜಗಳ ಇರಲಿಲ್ಲ. ಆಮೇಲೆ ಗಣೇಶ್ ಅವರು ಈ ಇತ್ತೀಚೆಗೆ ಟಿ ವಿಲೂ ಹೇಳಿದ್ರು ವೀಕೆಂಡ್ ರಮೇಶಲ್ಲಿ, ಅದ್ರ ಬಗ್ಗೆ ತುಂಬ ಸ್ಟಡಿ ಮಾಡಿದೆ ನಾನು, ನಿಜನಾ ಸುಳ್ಳ ಅಂದ್ಬಿಟ್ಟು.
ಹ್ಞೂ
ನೇರವಾಗಿ ಹೋಗ್ಬಿಟ್ಟು Vishnuvardhan ಹತ್ರ ಕೇಳ್ಬಿಟ್ಟಿದ್ದೆ ನಾನು.
ಹ್ಞೂ
ಅವ್ರ ಮನೆಗೆ ಹೋಗ್ತಿದ್ದೆ ಆಗಾಗ ಕೇಳಿದ್ದೆ ನಾನು. ಅವರು ಸ್ವಲ್ಪ ಡಿಸ್ಟರ್ಬ್ ಆಗಿಬಿಟ್ರು ಅವಾಗ, ಡಿಸ್ಟರ್ಬ್ ಆಗಿಬಿಟ್ರು ಒಂಥರ ತುಂಬ ಡಿಸ್ಟರ್ಬ್ ಆಗಿಬಿಟ್ರು.
ಹ್ಞೂ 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 ಹಾಂ
ಆಮೇಲೆ ಇದು ಸುಳ್ಳು ಅಂತ ಕನ್ಫರ್ಮ್ ಆಯಿತು. ಅದ್ರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿದಾಗ ಇದು ಸುಳ್ಳು ಅಂತ ಕನ್ಫರ್ಮ್ ಆದಾಗ ಮನಸ್ಸಿಗೆ ಸಮಾಧಾನ ಆಗಿತ್ತು.
ಹ್ಞೂ
ಆಮೇಲೆ ಈ ಡಿಸ್ಟ್ರಿಬ್ಯೂಟ್ರು ಬಂದಾಗ ತುಂಬ ಎಡವಟ್ಟುಗಳಾಗ್ತಿತ್ತು ಚಿತ್ರರಂಗದಲ್ಲಿ.
ಹ್ಞೂ
ಅದು ಒಬ್ರಿಗಾಗುತ್ತೆ, ಒಬ್ರಿಗೆ ಆಗ್ತಾ ಇರಲಿಲ್ಲ.
ಹ್ಞೂ
ಅದು ಹೇಳಬೇಕು ಎಲ್ಲ ಗೊತ್ತಿಲ್ಲ. ಹಂಡ್ರೆಡ್ ಡೇಸಕ್ಕೆ ಓಡೋಕ್ಕೆ ಯಾವ ಸಿನಿಮಾನು ಬಿಡ್ತಿರ್ಲಿಲ್ಲ.
ಹೌದು.
ಬಟ್ ನಾನು ಡಿಸ್ಟ್ರಿಬ್ಯೂಷನಲ್ಲಿ ಇದ್ದಾಗ ಅದ್ರ ಬಗ್ಗೆ ನನಗೆ ಗೊತ್ತಾಗ್ತಾಯಿತ್ತು, ಯಾಕೆ ಯಾರು ಕಾಣದ ಕೈಗಳು ಈ ಸಿನಿಮಾ ಹಂಡ್ರೆಡ್ ಡೇಸ್ ಓಡಬಾರ್ದು ಒಂದು ಮಾಡ್ತಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬ ಚೆನ್ನಾಗಿ ಗೊತ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಅದು ಕೆಲವರು ಗೊತ್ತಿದೆ, ಹೇಳೋಕ್ಕೆ ಇಷ್ಟ ಬಿಡಲ್ಲ. ಬಟ್ ನಾನು ಅವ್ರ ಹೆಸರು ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ.
ಹ್ಞೂ ಹೌದು.
ಅದು ಕಾಣದ ಕೈಗಳು ಕೈವಾಡ ತುಂಬ ಇತ್ತು.
ಹ್ಞೂ ನಾವು ಎಷ್ಟೋ ಸಾರಿ ಎಷ್ಟೋ ವಿಷಯ ಹೇಳುವಾಗ ಜನಗಳ ಹೆಸರನ್ನು ಹೇಳೋಕ್ಕಾಗಲ್ಲ.
ಆಗ ಆಗಲ್ಲ ಸರ್, ಆಗಲ್ಲ ಆಗಲ್ಲ,
ಹಾಂ, ಆದರೆ ಇಂಥದ್ದೊಂದು ಇತ್ತು ಅಂತ ಈಗ ಪತ್ರಕರ್ತರಲ್ಲೇ ಒಂದಿಷ್ಟು ಜನ ಬಣಗಳನ್ನು ಮಾಡಿದ್ರು. ಯಾರು ಹೇಳಿ ಅಂತ ಹೇಳಿದ್ರೆ ಹೇಳೋಕ್ಕಾಗಲ್ಲ.
ಹೇಳಲ್ಲ ಹೇಳಲ್ಲ ಹೇಳಲ್ಲ.
ಯಾಕೆಂದರೆ ಅವರೆಲ್ಲ ಅವತ್ತು ಯಾವ್ಯಾವುದೋ ಸ್ಥಾನದಲ್ಲಿದ್ದವರು. ಆ ದೊಡ್ಡ ಸ್ಥಾನದಲ್ಲಿ ಇದ್ದವ್ರಿಗೆ ಸಣ್ಣ ಬುದ್ಧಿ ಇರಬಾರ್ದು ಅಂತಿಲ್ಲ, ಬೇಕಾದಷ್ಟು ಜನಕ್ಕೆ ಇರುತ್ತೆ.
ಹೌದು
ಅಂಥದ್ದು ಮಾಡಿದ್ದಾರೆ, ಅದು ಗೊತ್ತಿರೋರ್ಗೆ ಗೊತ್ತಿದೆ.
ಗೊತ್ತಿದೆ. ಹೌದು ನೋಡಿ, ಇದ್ರ ಬಗ್ಗೆ ನಾನು ಜೋಸೈಮವ್ರನ್ನ ಒಂದು ಸರಿ ಕಾಂಟ್ಯಾಕ್ಟ್ ಮಾಡಿ ಎರಡು ಮೂರು ಸರಿ ಕಾಂಟ್ಯಾಕ್ಟ್ ಮಾಡಿದ್ದೇನೆ.
ಬಣ ಇತ್ತು ಇತ್ತು ಅಷ್ಟೇ. ಹ್ಞೂ
ಅವರು ಕಣ್ಣೀರು ಹಾಕ್ಕೊಂಡು ಮಾತಾಡಿದ್ದಾರೆ ಎಲ್ಲ ಕೆಲವು ಸಂದರ್ಭದಲ್ಲಿ.
ಯಾರು?
ಜೋಸೈಮನ್ ಅವರು ಒಂದೇ ಗುರಿ ಸಿನಿಮಾ ಅವ್ರು ಮಾಡಬೇಕಾಗಿತ್ತು.
ಜೋ ಸೈಮನ್ ಅವರು, ಹೌದು. ಹ್ಞೂ
ಎಂ ಪಿ ಶಂಕರ್ಗೂ ಅವ್ರ ಕೈಲೇ ಮಾಡಿಸ್ಬೇಕು ಅಂತ ತುಂಬ ಇಷ್ಟ ಆಯಿತು.
ಹ್ಞೂ
ನಾನು ಖುದ್ದು ಮಾತಾಡಿದ್ದೇನೆ ಅವ್ರ ಹತ್ರ, ಫೋನಲ್ಲಿ ಮಾತಾಡಿದ್ದೀನಿ, ಅವ್ರ ಹತ್ರ ಡಿಸ್ಕಸ್ ಮಾಡಿದ್ದೀನಿ.
ಹ್ಞೂ
ಬಟ್ ಫೋನಲ್ಲಿ ಹೇಳಿದ್ದೆ ನನಗೆ ರಿಯಲ್ ವಿಚಾರ, ಬಟ್ ಆಫ್ಲೈನ್ ಅದು ಲೆಕ್ಕ, ಆನ್ಲೈನಲ್ಲಿ ಅವ್ರು ಹೇಳೋಕ್ಕೆ ಇಷ್ಟ ಬೀಳೋದಿಲ್ಲ.
ಹಾಂ
ಅದು ಪಾಪ ಅವರು ಕಣ್ಣೀರು ಹಾಕೊಂಡ್ಬಿಟ್ಟು script every A to Z script ready ಮಾಡಿದ್ರು ಅವ್ರಿಗೆ ಒಂದೇ ಗುರಿಗೆ.
ಹ್ಞೂ ಹ್ಞೂ
ಅದು ಭಾರ್ಗವ್ ಆದರೆ ಅವ್ನು ತೆಗೆದ್ರೆ ನೀವು ಸಿನಿಮಾ ಮಾಡು ಅಂತೇಳಿ ಎಂ ಪಿ ಶಂಕರ್ಗೆ ಧಮಕಿ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಅನುಭವ, ತುಂಬ ಕೆಟ್ಟ ಅನುಭವ ಅವಾಗ ಡಿಸ್ ಇದರಲ್ಲಿ ಇದ್ದಾಗ.
ಹ್ಞೂ
ಇನ್ನು ಕೆಲವು ವಿಚಾರದಲ್ಲಿ ತುಂಬಾ ಆಗಿದೆ. ಈ ಕೆಲವು ಸಿನಿಮಾ ಹೊಸಬ್ರು ಬಂದಾಗ ಯಾವ ಥರ ಇದು ನೋಡ್ಕೋತಾರೆ ಸಿನಿಮಾ ಚಿತ್ರರಂಗ, ಹಳಬರಿಗೆ ಯಾವ ಥರ ನೋಡಿ.
ಹ್ಞೂ ಹ್ಞೂ
ಗಂಡ ಬೆರಂಡ ಅಂತೂ ನಾವು ಡಿಸ್ಟ್ರಿಬ್ಯೂಷನ್ ಇದ್ವಿ ಅವಾಗ.
ಹ್ಞೂ
ಗಂಡ ಬೆರಂಡದಲ್ಲಿ ವಜ್ರಮಣಿಯವ್ರು ಏನು ಕಷ್ಟ ಬಿದ್ದರು, ಮುದ್ದು ಕೃಷ್ಣ ಅವ್ರು ಏನಕ್ಕೆ ಹೋಯ್ತು ಸಿನಿಮಾ ಅಂತ ದೊಡ್ಡ ಸ್ಟೋರಿ ಇದೆ ಅದು, ತುಂಬ ಇದೆ ಸ್ಟೋರೀಸು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಡಿಸ್ಟ್ರಿಬ್ಯೂಷನಲ್ಲಿ ಕೂತಿದ್ದಾಗ ಈ ಥರ ಒಂದು ಹತ್ತು ಜನ ಹದಿನೈದು ಜನ ಕೂತಾಗ ಎಲ್ಲ ವಿಚಾರನೂ ಬಾಯಿಗೆ ಬರುತ್ತೆ.
ಹ್ಞೂ
ಈ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಆ ಅನುಭವ ಆಗಿದ್ದರೆ, ಕ್ಯಾಮ್ರಾಮನ್ ಆದಾಗ ಚಾನಲಲ್ಲಿ ವರ್ಕ್ ಮಾಡ್ತಾಯಿದ್ದೆ ನಾನು, ಕ್ಯಾಮ್ರಾಮನ್ ಎಸ್ ಎಸ್ ಪೆಂಟೆ ಟೆಂಪರವರಿಯಾಗಿ. ಒಂದು ಸಾ ರಾಜಭವನ ಅಂತಂದರೆ ಒಂದು ಇಪ್ಪತ್ತೈದು ಜನ ಕ್ಯಾಮ್ರಾಮನ್ ಇರ್ತೀವಿ, ಇಪ್ಪತ್ತೈದು ಜನನೂ ಮಾತಾಡ್ತಾ ಇರ್ತಾರೆ, ಎಲ್ಲ ನಿಜ ಸಂಗತಿನೇ ಮಾತಾಡ್ತಾರೆ, ಸುಳ್ಳಂತೂ ಮಾತಾಡಲ್ಲ. ಆವಾಗ ಅಲ್ಲಿ ಕೆಲವು ವಿಚಾರಗಳು ರಾಜಕೀಯದ ಬಗ್ಗೆ, ಸಿನಿಮಾ ಬಗ್ಗೆ, ರಾಜಕಾರಣಗಳ ಬಗ್ಗೆ ತಿಳ್ಕೊಳ್ಳೋ ಅವಕಾಶಗಳು ಸಿಕ್ತು ನನಗೆ ಅಲ್ಲಿ ಕ್ಯಾಮ್ರಾಮನ್ ಆದಾಗ. ಆ ಥರ ಒಂದು ಅನುಭವ ಆಯಿತು ನನಗೆ, ತುಂಬ ತಿಳ್ಕೊಂಡಿದ್ದೇನೆ. ಬಟ್ ಏನಪ್ಪ ಅಂದರೆ ನನಗಿನ್ನ ತಿಳಿದ್ರು ತುಂಬ ಜನ ಇದ್ದಾರೆ, ಬಟ್ ಕೇಳಿ ತಿಳ್ಕೊಂಡು ಮನಸ್ಸಲ್ಲಿ ಇಟ್ಕೊಬೇಕು. ಹೇಳಕ್ಕೆ ಹೋದರೆ ನಮಗೂ ತೊಂದರೆ ಆಗುತ್ತೆ, ಸಮಾಜಕ್ಕೂ ತೊಂದರೆ ಆಗುತ್ತೆ ಅಂತ ಅದನ್ನೆಲ್ಲ ಯಾವುದೂ ಹೇಳೋಕ್ಕಾಗ್ತಾಯಿಲ್ಲ ಅಷ್ಟೇ ನನಗೆ ಅದು.
ಹೌದು.